ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸವಿತಾ. ಫ್ರೆಂಡ್, ನಿನ್ನೆದು ಬಿಗ್ ಬಾಸ್ ನಿಮಗೆಲ್ಲ ಏನು ಅನ್ನಿಸ್ತು? ಸಮಾಧಾನ ಆಯಿತಾ? ಓಕೆ ಅನ್ನಿಸ್ತಾ? ನನಗಂತೂ ಬಿಲ್ಕುಲ್ ಇಷ್ಟು ಕೂಡ ಓಕೆ ಅನಿಸಿಲ್ಲ. ಕೆಲವೊಂದು ವಿಷಯದಲ್ಲಿ ಪರವಾಗಿಲ್ಲ, ಹೇಳ್ತಿದ್ದಾರೆ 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 ಅನ್ನುವಾಗ ಮತ್ತೆ ಅದೇ ಅದೇ ಹಳೇ ರಾಗ, ಅದೇ ರಾಗ ಹಾಡ್ತಿದ್ದಾರೆ ನಮ್ಮ ಸುದೀಪ್ ಸರ್. ಸುದೀಪ್ ಸರ್ ನಿನ್ನೆ ಬಂದ್ರಿ ವೀಕೆಂಡಲ್ಲಿ, ಬಂದ ತಕ್ಷಣ ಸೀದಾ ತಗೊಂಡ್ರಿ ವಿಷಯನ, ರಕ್ಷಿತನ ವಿಷಯನ. ಒಂದು ಮಂತಿಂದ ನಲವತ್ತು ದಿವಸ ಅಂತ ಆಗಿದೆ. ನಲವತ್ತು ದಿವಸದಿಂದ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಇದ್ದವರು ಸೀದಾ ಫಸ್ಟಿಗೆ ಚಾಪ್ಟರ್ ರೆಡಿ. ಭಗವಂತ ಕೈ ಕೊಟ್ಟ ದುಡಿಯೋಕೆ ಅಂತ, ಅದನ್ನ ಯಾಕೆ ಯೂಸ್ ಮಾಡ್ತೀರಾ ಹೊಡೆಯೋಕೆ ಅಂತ ಅಂತ ರಿಷಾನಿಂದ ಸ್ಟಾರ್ಟ್ ಆಯಿತು. ಯಾಕೆಂದರೆ ಅವಳೊಬ್ಳು ದೊಡ್ಡ ಇವಳಲ್ವಾ ಬಿಗ್ ಬಾಸ್ ಮನೆಯಲ್ಲಿ, ಗಂಡಸರು ಗಂಡು ಹೆಣ್ಣು ಏನು ಅನ್ನೋ ಭಿನ್ನ ಭೇದ ಗೊತ್ತಿಲ್ಲ ಅವಳಿಗೆ, ಎಲ್ಲರ ಮೇಲೂ ಹೊಡೆಯೋಕ್ಕೆ ಕೈ ಎತ್ಕೊಂಡು ಹೋಗೋಳು. ಅಲ್ಲಿಂದ ಶುರುವಾಗಿದ್ದು ಲಾಸ್ಟಲ್ಲಿ, ಲಾಸ್ಟಲ್ಲಲ್ಲ ಅದು ಮುಗಿದ ತಕ್ಷಣ ರಕ್ಷಿತನ ವಿಷಯಕ್ಕೆ ಬಂದ್ರಿ. ಅಶ್ವಿನಿ, ಯಾಕಂದರೆ ನಿಮ್ಮ ಫೇವ್ರೇಟ್ ಅಶ್ವಿನಿನ ಉಳಿಸ್ಬೇಕಲ್ವಾ, ಹಾಗಾಗಿ ಎಲ್ಲಿಂದ ತಪ್ಪಾಯಿತು, ಎಲ್ಲಾಯಿತು? ಕಳೆದ ಸಲ ಆಗಾದ ಮೇಲೆ ಸಾರಿ ಕೇಳಿಲ್ವಾ? ಪಾಪ ಮಗು ಹೇಳ್ತು, ಇಲ್ಲ ನಾನು ಸಾರಿ ಕೇಳಿದೆ, ಇವಳು ಮಾರಾಣಿ ಅಂತ ಹೇಳಿದ್ಲು ಅಶ್ವಿನಿ, ನಾನು ಮನಸ್ಸಲ್ಲೇ ಸಾರಿ ಕೇಳಿದೆ. ಇವಳು ಮನಸ್ಸಲ್ಲೇ ಸಾರಿ ಕೇಳಿಬಿಟ್ಟು ಚೆನ್ನಾಗಿ ಮಸಿ ಉಜ್ಜಿಬಿಟ್ಟು ಅನ್ನಬಾರದಂದು ಲೆಟರ್ ಬಂದಿದ್ದು ಕೊಡದೆ ಎಲ್ಲ ಆಟ ಆಡಿಬಿಟ್ಟು ಮನಸ್ಸಲ್ಲೇ ಸಾರಿ ಕೇಳಿದ್ಲಂತೆ. ಅದು ಯಾವಾಗ ಸಾರಿ ಕೇಳಿದ್ಲೋ ಮನಸ್ಸಲ್ಲಿ ನಮಗಂತೂ ಗೊತ್ತಿಲ್ಲ, ಸುದೀಪ್ ಸರ್ಗೆ ಅರ್ಥ ಆಗಿರ್ಬೋದು, ಪಾಪ ಮನಸ್ಸಲ್ಲೇ ಅಶ್ವಿನಿ ಸಾರಿ ಕೇಳಿಬಿಟ್ಟಿದ್ದಾಳೆ ಅಂತ. ಅದಕ್ಕೆ ಜೋರಾಗಿ ಕ್ಲಾಸೇ ತಗೊಳ್ಳಲ್ಲ ಪುಣ್ಯಾತ್ಮ. ಏನಾಗಿದೆಯೋ ಆ ಯಪ್ಪನಿಗೆ ಗೊತ್ತಿಲ್ಲ. ಖಡಕ್ಕಾಗಿ ಬಂದು ನಿಂತ್ಕೊಂಡು ಏನೊಂದು ಸಾಂಗ್ ಬಿಟ್ಬಿಡ್ತಾನೆ ಯಪ್ಪ. ಬಿಟ್ಟ ತಕ್ಷಣ ನಾವು ಓ ಈ ವಾರ ಪಕ್ಕ ಇದೆ ಅಪ್ಪ, ಮಾಡಿದ ಕರ್ಮಕ್ಕೆ ರಿಟರ್ನ್ ಕೊಡ್ತಾರೆ ಅಂದರೆ ಅದು ಎಲ್ಲೆಲ್ಲೋ ಹೋಗುತ್ತೆ ಹಾಡಿನ ಮೂಲಕ ಹಾಡಿನ ಮೂಲಕ. ಅದಾದಮೇಲೆ ಮಗುನ ಕೇಳೋದು ನಮ್ಮ ರಕ್ಷಿತನ, ಎಲ್ಲಿಂದ ಸ್ಟಾರ್ಟ್ ಆಯಿತು? ಆಗ ಹೇಳ್ತಾಳೆ ನನಗೆ ನೆನಪಿಲ್ಲ ಅನ್ನುವಾಗ, ನಿಮಗೆ ಬಂದು ಎಷ್ಟು ದಿನ ಆಯಿತು? ನಲವತ್ತು ದಿವಸ. ನಲವತ್ತು ದಿನ ಆಗಿದೆ ಅನ್ನೋದು ಗೊತ್ತು, ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಆಯ್ತಪ್ಪ. ಆಮೇಲೆ ಇವಳು ಒಂದೊಂದಾಗಿ, ಯಾಕೆ ಅಂದರೆ ಇವಳನ್ನ ಇವಳು ಸರಿ ಮಾಡ್ಕೋಬೇಕಲ್ಲ ಎಲ್ಲರ ಮುಂದೆ, ನಂದು ಏನು ತಪ್ಪಿಲ್ಲ ಏನಿಲ್ಲ ಅಂತ. ಇವಳು ಇವಳಿಗೆ ನೆನಪಿನ ಶಕ್ತಿ ಇದೆ, ಬುದ್ಧಿಶಕ್ತಿ ಇದೆ, ದೊಡ್ಡ ಹೆಸರು ಕತ್ತೆ ಇವಳು ಬಿಗ್ ಬಾಸ್ ಮನೇಲಿ, ಇವಳಿಗೆ ನೆನಪಿದೆ, ಪಾಪ ಮಗುಗೆ ನೆನಪಿಲ್ಲ. ನೀವು ನೆನಪು ಮಾಡಿಬಿಟ್ರೆ ಏನಾಗೋಯ್ತು?
ಏನಾದರೂ ನಿಮ್ಮ ಅಪ್ಪನ ಮನೆಗೆ ಗಂಟು ಹೋಗುತ್ತಾ ಸುದೀಪ್ ಸರ್? ನೆನಪು ಮಾಡ್ಬೋದಿತ್ತಲ್ಲ. ಯಾಕೆ ಎರಡು ಮೂರು ಸಲ ವೀಡಿಯೋನ ಆಗಾಗ ಹಾಕಿ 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 ಕ್ಲಾರಿಟಿ ಕ್ಲಾರಿಫಿಕೇಷನ್ ಕೊಡ್ತೀರಾ? ಇದನ್ನು ಒಂದು ಹಾಕ್ಬೋದಿತ್ತು. ಪಾಪ ಮಗು ಮಾತಿಗೆ ಮುಂಚೆನೇ ಹೇಳ್ತೀರಾ ಹದಿನೈದು ವರ್ಷ ಚಿಕ್ಕವಳು, ನೀವು ಹದಿನೈದು ವರ್ಷ ದೊಡ್ಡವರು ಆಯಿತು, ಹದಿನೈದು ವರ್ಷದ ಚಿಕ್ಕ ಮಗುಗೆ ನೆನಪಾಗ್ತಾ ಇಲ್ಲ. ಒಂದು ಇನ್ಸಿಡೆಂಟು, ಎರಡು ಇನ್ಸಿಡೆಂಟು, ಮೂರು ಇನ್ಸಿಡೆಂಟ್ ಆದರೆ ನೆನಪಾಗ್ತಾ ಇತ್ತು. Twenty four into seven twenty four bar seven ಈ ಹುಡುಗಿ ಮೇಲೆ ಟಾರ್ಗೆಟ್ ಮಾಡ್ಕೊಂಡೇ ಇದ್ರೆ, ಕೂತ್ರೆ ತಪ್ಪು, ನಿಂತ್ರೆ ತಪ್ಪು, ಮಲಗಿದ್ರೆ ತಪ್ಪು, ಕೆಲಸ ಮಾಡಿದರೆ ತಪ್ಪು, ತಿಂದರೆ ತಪ್ಪು, ಯಾರ ಜೊತೆ ಆದರೂ ಮಾತಾಡ್ಕೊಂಡು ನಿಂತರೆ ತಪ್ಪು, ಏನು ಮಾಡಿದ್ರು ತಪ್ಪು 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 ಅಂತ ಕಾಲು ಕೆರ್ಕೊಂಡು ಹೋಗ್ತಾರೆ ಇವರು ಆ ರಕ್ಷಿತನ ಮೇಲೆ. ಒಂದ ಎರಡ, ಅದೇ ಮುಂಚೆ ಹೇಳ್ದಾಗ ಒಂದು ಎರಡು ಮೂರು ನಾಲ್ಕು ಸಲ ಆದರೆ ನೆನಪಲ್ಲಿ ಇಟ್ಕೊಳ್ಳೋಳು. Every day, every second, every ಗಂಟೆ ಟಾರ್ಗೆಟೇ ಮಾಡ್ಕೊಂಡು ಕಿತ್ತಾಡ್ಕೊಂಡಿದ್ರೆ ಯಾವುದು ಅಂತ ನೆನಪಲ್ಲಿ ಇಟ್ಕೋತಾಳೆ ಸುದೀಪ್ ಅವರೇ? ಯಾವುದಂತ ಇಟ್ಕೊತಾಳೆ ಅವಳು? ಇವಳೇನ ಇವಳು ಟಾರ್ಗೆಟ್ ಮಾಡ್ತಾ ಇರೋದೇ ರಕ್ಷಿತನ ಲೇಡೀಸ್ ಕಡೆಯಿಂದ, ಅದು ಬಿಟ್ಟರೆ ಕಾವ್ಯ, ಅದು ಬಿಟ್ಟರೆ ಗಂಡಸ್ರ ಕಡೆಯಿಂದ ಗಿಲ್ಲಿನ ಅಷ್ಟೆ ಇವಳಿಗಿರುತ್ತೆ. ಇವಳು ಈಗ ಆಗ ಮಣ್ಣು ತಿಂದಿದ್ದಾಳೆ ಬಿಗ್ ಬಾಸ್ ಮನೇಲಿ, ಗತಿ ಇಲ್ಲದಕ್ಕೆಲ್ಲರೂ ಹಂಗಂಗೆ ಹಂಗಂಗೆ ಇವಳ ಜೊತೆ ಇದ್ದಾರೆ ಆಯಿತಾ. ಅಲ್ಲಿಗೆಲ್ಲ ಅವಳನ್ನ ಅವಳು ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ದೃಢವಾಗಿ ನಾನು ಭಾರಿ ಸಾಚ ಅನ್ನೋಗೆ ಕೊಡ್ತಾಳೆ. ನೀವು ಪುನಃ ಹೇಳ್ತೀರ ಪಾಪ ಮಗು ನಿಮ್ಮ ಮುಂದೆ ಹೇಳೋಕ್ಕಾಗದೆ, ನೆನಪು ಮಾಡ್ಕೊಳ್ಳೋಕ್ಕಾಗದೆ ಕನ್ಫ್ಯೂಷನಲ್ಲಿ ಕಕ್ಕಾ ಬಿಕ್ಕಿ ಆಗಿಬಿಟ್ಟಿದೆ. ಕಕ್ಕಾ ಬಿಕ್ಕಿ ಎಲ್ಲೋ ತುಂಬಿದ ಜನಸಾಗರದ ಮಧ್ಯೆ ದಿಕ್ಕು ದೆಸೆ ಇಲ್ಲದೆ ಗುಬ್ಬಚ್ಚಿ ಮರಿ ಥರ ಕೂತ್ಕೊಂಡಿರ್ತಾರಲ್ಲ ತಪ್ಪಿಸ್ಕೊಂಡವರು, ಹಂಗೆ ಯಾವ್ದು ಎಲ್ಲಿ ಯಾವುದು ಬಿಡಲಿ ಯಾವುದು ಅಂತ ಹೇಳಿಬಿಟ್ಟು ನೆನಪು ಮಾಡಿಬಿಟ್ರೆ ಏನಾಗುತ್ತೆ ನಿಮಗೆ? ನೆನಪು ಮಾಡ್ಬೋದಿತ್ತಲ್ಲ, ತೋರಿಸ್ಬೋದು ಇತ್ತಲ್ಲ ಒಂದೊಂದು ಕ್ಲಿಪ್ಪು. ಇವರು ಆಯಿತು ಮಧ್ಯದಲ್ಲಿ ಯಾಕೆ ನೀವು ಕಾಲು ತೋರಿಸಿದ್ರು? ಕಾಲು ತೋರಿಸಿದ್ದು ತಪ್ಪಲ್ವಾ? ದೊಡ್ಡವ್ರಿಗೆ ದೊಡ್ಡವ್ರಿಗೆ ಬೆಲೆ ಕೊಡಬೇಕಲ್ವಾ? ಹೌದು, ಬಿಗ್ ಬಾಸ್ ಮನೆ ಸರಿ ಸಮ ಅಂತ ಹೇಳೋರು ನೀವೇ. ದೊಡ್ಡ ಅಲ್ಲಿವರೆಗೆ ಅವಳು ಕಾಲಲ್ಲಿ ಕಾಲು ಅವಳಿಗೆ ಜಾಡಿಸಿ ಒದ್ಯಾಕ ತೋರಿಸಿದ್ದು ಕಾಲು, ನಿನ್ನ ಓಟನ್ನ ನಾನು ಕಾಲಡಿ ಹಾಕಿ ಬ್ರೇಕ್ ಮಾಡ್ತೀನಿ, ನಿನ್ನ ಓಟು ಬೇಡ ನನಗೆ ಅಂತ ಹೇಳಿದ್ದು. ಎಷ್ಟು ಸಹನೆ ಕಟ್ಟೆ ಒಡೆದು ಹೋದರೆ ಎಷ್ಟು ಅಂತ ಸಹಿಸೋಕ್ಕೆ? ನೀವಾದರೆ ಸುಮ್ಮನೆ ಇರ್ತೀರಾ? ನಾವಾದರೆ ಸುಮ್ಮನೆ ಇರ್ತೀವ? ನಾನಾದರೆ ಸುಮ್ಮನೆ ಇರ್ತೀನ? ಬಿಗ್ ಬಾಸ್ ಮನೆ ಆಗದೆ ಹೊರಗಡೆ ಆದರೆ ಸುಮ್ಮನೆ ಇರ್ತಾರಾ? ಎಷ್ಟು ಅಂತ ತಡ್ಕೊತಾಳೆ. ತೋರಿಸಿದ್ಲು, ಇವಳಿಗೆ ತೋರಿಸಿದ್ರು. ಆಮೇಲೆ ಕಲಾವಿದರು ಅಂತ ಶುರು ಮಾಡಿದ್ರಿ. ಕಲಾವಿದರಿಗೇನೋ ಬೆಲೆ ಕೊಡದೆ ಮಾತಾಡಿಲ್ಲ, ನಾನು ಒಬ್ಬ ಕಲಾವಿದ ಅಲ್ವಾ ಅಂತ. ಹೌದು, ನೀವು ಒಬ್ಬರು ಕಲಾವಿದರೆ ಎಲ್ಲರೂ. ಮತ್ತೆ ಮತ್ತೆ ಅಶ್ವಿ ಇವಳಿಗೆ ಹೇಳ್ತೀರ ರಕ್ಷಿತನಿಗೆ, ಅವರೆಲ್ಲ ಸಾಧನೆ ಮಾಡಿದವರಲ್ವಾ?
ಹೌದಪ್ಪ, ನೀವು ಒಂದೊಂದು ಮೂವಿ ಒಂದೊಂದು ಇದರಿಂದ ಯಾವ ಕಾಲದ ಇಲ್ಲಿವರೆಗೆ ನೀವು ಬಿಗ್ ಬಾಸ್ದು ಹೋಸ್ಟಾಗಿ ನಡೆಸ್ಕೊಡ್ತಾ ನಿಂತಿದ್ದೀರಲ್ಲ, ನೀವು ಅಷ್ಟೆಲ್ಲ ಮೆಟ್ಲು ಹತ್ತಿ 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 ಬಂದಿದ್ದಕ್ಕೆ ಇವತ್ತು ನಡೆಸ್ಕೊಡ್ತಾ ಇರೋದು ಆಯಿತಾ. ಒಂದೇ ಸಲ ಬಂದು ಇಲ್ಲಿ ನೀವು ಸೆಲೆಬ್ರಿಟಿ ಆದ್ರಾ? ಏನಾಗಿಲ್ಲಲ್ಲ. ಅದೇ ಥರ ಏನೋ ಅವರು ನೂರು ಪಿಕ್ಚರ್ ಮಾಡಲಿ, ಐದು ಪಿಕ್ಚರ್ ಮಾಡಲಿ, ಎರಡು ಪಿಕ್ಚರ್ ಮಾಡಲಿ, ಯಾವುದಾಗಲಿ, ಇವಳು ಏನು ಹಾಗೆ ಬಂದಿರ? ಸಾಧನೆ ಮಾಡದೇ ಇರೋರನ್ನ ಹಾಗಾದರೆ ಬಿಗ್ ಬಾಸಲ್ಲಿ ಕೂರಿಸ್ಕೊಂಡಿದ್ದೀರಾ? ಯೂಟ್ಯೂಬ್ ಅನ್ನೋದು ಸಾಧನೆ ಅಲ್ವಾ? ಎಷ್ಟು ಜನರ ಟೀಕೆಗಳನ್ನ ಕೇಳಬೇಕು ಕಾ ಆಯಿತಾ? ಒಳ್ಳೇದೇ ಹೇಳ್ತಾರೆ, ಕೆಟ್ಟದ್ದೇ ಹೇಳ್ತಾರೆ, ಬಾಯಿಗೆ ಬಂದದ್ದು ಮಾತಾಡ್ತಾರೆ, ಎಲ್ಲ ಹೇಳ್ತಾರೆ. ಅದರಲ್ಲಿ ಆದ ನಮ್ಮ ವ್ಯಕ್ತಿತ್ವನ ನಾವು ಜನರ ಮುಂದೆ ಪ್ರೆಸೆಂಟ್ ಮಾಡೋದಲ್ಲದೆ ಕೆಲವೊಂದು ವಿಷಯಗಳಲ್ಲಿ ನಾವು ಬ್ಯಾಡು ತಗೋಬೇಕು, ಒಳ್ಳೆಯದು ತ ಗುಡ್ಡು ತಗೋಬೇಕು. ಹಾಗಿರುವಾಗ ಅಷ್ಟೆಲ್ಲ ಮಾಡಿ ಅಲ್ವಾ ರಕ್ಷಿತ ಬಂದಿರೋದು? ಅಲ್ಲಿ ನೀವು ಕಂಪ್ಯಾರಿಸನ್ ಮಾಡ್ದಂಗೆ ಆಗಿಲ್ವಾ? ಹಾಗಾದರೆ ಕಲಾವಿದರು ಅಲ್ಲಿ ಇರೋರು ಅಶ್ವಿನಿ ಎಲ್ಲ ಸಾಧನೆ ಮಾಡಿ ಬಂದವರು, ಇವ್ರು ಏನಿಲ್ಲ ಚಿಲ್ಲರೆ ಅಂತನಾ? ಮತ್ತು ಬೆಕ್ಕ ಥರ ಇತ್ತು, ಬೆಕ್ಕನ್ನ ಹುಲಿ ಮಾಡಿದವ್ರು ಯಾರು? ನೀವೇನು ಬೆಕ್ಕು, ಕೋಳಿ, ಕುರಿ, ನಾಯಿ, ನರಿ ಹಿಂಗೆಲ್ಲ ಕಂಪ್ಯಾರಿಸಮ್ ಯಾಕೆ? ಅಲ್ಲಿ ನೀವು ಕಂಪೇರ್ ಮಾಡಿದಾಗಿಲ್ವಾ? ಅವಳಿಗಿನ್ನೂ ಅಶ್ವಿನಿ ಅಂತವ್ರಿಗೆ ಹಿಂಟ್ ಕೊಟ್ಟಂಗಾಗಿಲ್ವಾ? ಹಾಗಾದರೆ ಅವಳು ಹುಲಿನಾ, ಇವಳು ಬೆಕ್ಕ? ರಕ್ಷಿತ ಹುಲಿ ಅಲ್ವಾ? ಇಲ್ಲ ಅಶ್ವಿನಿ ಯಾಕೆ ಬೆಕ್ಕಾಗಬಾರ್ದಾ? ಯಾರು ಹೇಳಿದ ಅವಳು ಹುಲಿ ಅಂತ? ನಿಮಗೆ ನೀವು ಹೇಳ್ತಾ ಇದ್ದೀರಾ. ಆಮೇಲೆ ಅವಳು ಹೇಳಿದ್ಲು, ನಾನು ಮೂರು ವರ್ಡ್ಸನ್ನ ಹೇಳಿದ್ರೆ ನಾನು ಈ ಕ್ಷಣನೇ ಬಿಗ್ ಬಾಸ್ ಮನೆನ ಬಿಟ್ಟು ಹೋಗ್ತೀನಿ. ಕಳೆದ ಎಪಿಸೋಡಲ್ಲಿ ಶೋಭಾ ಶೆಟ್ಟಿ ನಾನು ಹೋಗ್ತೇನೆ ಹೋಗ್ತೀನಿ ಅಂದಾಗ ಬಾಗಿಲು ತೆಗೆದು ಕಳಿಸಿದ್ರಿ ಟಾಟಾ ಬಾಯ್ ಬಾಯ್ ಅಂತ. ಇವಳು ಹೇಳುವಾಗ ಯಾಕೆ ಆ ಟಾಪಿಕೇ ಚೇಂಜ್ ಮಾಡಿದ್ರಿ? ಪುನಃ ಅಲ್ಲಿವರೆಗೂ ಅವಳನ್ನ ಅವಳು ಸಮರ್ಥನೆ ಮಾಡ್ಕೊತಾ ಇದ್ದಾಳೆ, ನಾನು ಮಾತಾಡಿಲ್ಲ, ನಾನು ಎಷ್ಟು ನಿಮ್ಮ ಮುಂದೆ ಕೂತ್ಕೊಂಡು ನೀವು ಅಷ್ಟು ಲೂಸ್ ಕೊಟ್ಟಿರೋದಕ್ಕೆ ಅವಳು ಅಷ್ಟೊಂದು ತಪ್ಪು ಮಾಡಿದರೆ ಕೂಡ ನಾನು ಮಾಡಿಲ್ಲ ಅನ್ನೋ ಥರ ಅವಳು ಬಿಂಬಿಸ್ತಾ ಇದ್ದಾಳೆ. ಲಾಸ್ಟಿಗೆ ನೀವು ವಿಡಿಯೋ ಹಾಕಿದ ತಕ್ಷಣ ಮುಚ್ಕೊಂಡ್ಲು, ಅಲ್ಲಿನೂ ತಿರ್ಚಿದ್ಲು. ರಕ್ಷಿತನಿಗೆ ಆ ಥರ ಎಲ್ಲ ಮಾತಾಡೋಕೆ ಗೊತ್ತಿಲ್ಲ. ನೀವು ಹೇಳಾಗೆ ಚಿಕ್ಕವರು ಅಂತೀರ, ಒಂದು ಸಲ ಸರಿಸಮ ಅಂತೀರ, ಮತ್ತು ಬಿಗ್ ಬಾಸ್ ಮನೆ ಒಳಗೆ ಎಲ್ಲರೂ ಒಂದೇ, ಅದು ಇದು ಅದು ಇದ್ದದಿದ್ದಾಗ ಹೇಳಿ ವ್ಯಕ್ತಿತ್ವ ಪ್ರದರ್ಶನ ಮಾಡಿ ಅಂತೀರ. ವ್ಯಕ್ತಿತ್ವ ಪ್ರದರ್ಶನ ಮಾಡೋಕ್ಕೋದ್ರೆ ತಡೆಯೋಕ್ಕಾಗದೆ ನೀನು ಕಾಲ್ಯಾಕೆ ತೋರಿಸ್ದೆ, ನೀನು ಅದ್ಯಾಕೆ ಮಾತಾಡಿದೆ, ಜಗಳ ಎಲ್ಲಿ ಸ್ಟಾರ್ಟ್ ಆಯಿತು ಅಂತೀರ. ಯಾಕೆ ನೀವು ಅವಳಿಗೆ ಅಷ್ಟೊಂದು ಇದಾಗಿ ಸಪೋರ್ಟ್ ಮಾಡ್ತೀರಾ ಅಶ್ವಿನಿಗೆ?
ನಿಮಗೆ ಅವಳು ಹತ್ತಿರದವಳು, ರಿಲೇಟಿವ್ಸೋ, ಅಕ್ಕನೋ ತಂಗಿನೋ ಬೇರೆದೋ ಇನ್ನೊಂದು ಆದರೆ ಬಿಗ್ ಬಾಸ್ ಮನೆಯಿಂದ ಕರ್ಕೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಬಿಟ್ಟು ಅವಳಿಗೆ ಸಮಾಧಾನ ಮಾಡೋದು, ಬುದ್ಧಿ ಹೇಳೋದು ಬೇರೆನೋ ನಿಮ್ಮ ಮನೆಗಳಲ್ಲಿ ಹೊರಗಡೆ ಮಾಡ್ಕೊಳ್ಳಿ ಕರೆಸ್ಕೊಂಡು. ಆಗ ನಾವ್ಯಾಕೆ ಕೇಳೋಕೆ ಬರ್ತೀವಿ? ಇದು ರಿಯಾ ರಿಯಾಲಿಟಿ ಶೋ ಅಂತ ನಮ್ಮ ಮುಂದೆ ನೀವು ಹಾಕಿರೋದಕ್ಕಲ್ವ ನಾವು ಕ್ವಶನ್ ಮಾಡೋದು. ಇಲ್ಲ ನಮಗೇನು ಹುಚ್ಚು ನಾಯಿ ಕಡ್ದಿದ್ಯಾ ಸುಮ್ಮ ಸುಮ್ಮನೆ ವೀಡಿಯೋ ಮಾಡಿಕೊಂಡು ಮಾತಾಡಿಕೊಂಡು ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡಿಕೊಂಡು ಇದು ಸರಿ ಯಾವುದು ತಪ್ಪು ಯಾವುದು ಹಾಗೆಲ್ಲ ನಾವು ಅನ್ನೋಕ್ಕೆ ಬೇಡ. ನಮ್ಮ ಮುಂದೆ ನೀವು ಈ ರಿಯಾಲಿಟಿ ಶೋ ಬೇಡ. ನಿಮಗೆ ಕರೆಕ್ಟಾಗಿ ಒಬ್ಬಳು ಅಶ್ವಿನಿನ ನಿಮಗೆ ಫೇಸ್ ಮಾಡೋಕ್ಕಾಗಲ್ಲ ಅಂದರೆ ಬಿಟ್ಟಾಕ್ಬಿಡಿ. ನಿಮಗೆ ಯಾಕೆ ಬೇಕು ಬಿಗ್ ಬಾಸು? ಎಷ್ಟೆಷ್ಟೋ ಜನ ಇದ್ದಾರಲ್ವಾ, ನಡೆಸ್ಕೊಡ್ತಾರೆ. ನಿಮಗಾಗಲ್ಲ ಅಂದರೆ, ನಿಮಗಾಗತ್ತೆ ಅಂದರೆ ಇವ್ರು ನನಗೆ, ನಾನು ಇಷ್ಟು ವರ್ಷ ಬಿಗ್ ಬಾಸನ್ನು ನಡ್ಸ್ಕೊ ಬಂದಿದ್ದೀನಿ, ಇದು ಹನ್ನೆರಡನೇ ಸೀಸನ್ನು, ನನ್ನ ನ ಜನ ನನ್ನ ಮೇಲೆ ಇಟ್ಟಿರೋ ಅಂಥ ನಂಬಿಕೆಗೆ, ಪ್ರೀತಿಗೆ, ಅಭಿಮಾನಕ್ಕೆ ನಾನು ಧಕ್ಕೆ ಆಗದೇ ಇರೋ ಥರ ನಾನು ನೋಡ್ಕೊತೀನಿ ಅನ್ನೋದಾದರೆ ಒಬ್ಬಳು ಅಶ್ವಿನಿಗೆ ನೀವ್ಯಾಕೆ ಹೆದರ್ಬೇಕು? ನೂರು ಜನ ಅಶ್ವಿನಿ ಬಂದ್ರೂ ನೀವು ಅಭಿಮಾನಿಗಳ ಹೀರೋ, ನೀವು ಹೀರೋ ಆಗಿ ನಿಲ್ಲಿ. ನೀವೇಕೆ ಆಚೆ ಈಚೆ ಈಚೆ ಆಚೆ ಮಾತನ್ನು ಬದಲಾಯಿಸಿ ಒಂದು ತಪ್ಪನ್ನ ಎತ್ತಿ ತೋರಿಸೋ ಬರದಲ್ಲಿ ನೂರು ತಪ್ಪು ಮಾಡಿರೋ ಅಂಥವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀರಾ? ಅವರು ಸಾವಿರ ತಪ್ಪು ಮಾಡಿದ್ದಾಳೆ ಬಿಗ್ ಬಾಸ್ ಮನೆಗೆ ಬಂದಾಗಿಂದ, ಅದನ್ನೆಲ್ಲ ಮುಚ್ಚೋಕೋ ಬರದಲ್ಲಿ ಒಂದು ತಪ್ಪನ್ನೇ ಯಾಕೆ ನಿನ್ನೆ ಇಡೀ ಹೈಲೈಟ್ ಮಾಡಿ ತೋರಿಸ್ದೆ? ಆಯಿತು, ನಾನೇನು ಸ ಒಪ್ಕೊತಾ ಇಲ್ಲ ರಕ್ಷಿತ ಮಾಡಿದ್ದು ಸರಿ ಅಂತ ಎಲ್ಲ ಹೇಳಿಬಿಟ್ಟು ತಡೆಯೋಕ್ಕಾಗದೇ ಇದ್ದಿದ್ದಕ್ಕೆ ಮಾಡಿದ್ಲು. ಅದು ಒಂದು ತಪ್ಪನ್ನೇ ಹೈಲೈಟ್ ಮಾಡಿ ತೋರಿಸೋದೇನಿತ್ತು? ಯಾಕೆ ಅಂದರೆ ಎಲ್ಲ ಕಡೆ ಗಿಲ್ಲಿ ಗಿಲ್ಲಿ ಬಿಟ್ಟರೆ ರಕ್ಷಿತನ ಹವಾ ಧೂಳೆಬ್ಬಿಸ್ತಾ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲಿರಲಿ, ಮನೆ ಮನೆಗಳಲ್ಲೂ ಮಾತಾಗ್ತಾ ಇದೆ. ಈಗ ನೀವೇನಾದರೂ ಮಾಡಿ ಈಗ ಕುಗ್ಸನ ಇವ್ರನ್ನ ಹೈಲೈಟ್ ಮಾಡೋಣ, ಪ ಇದು ಮಾಡೋಣ ಅಂತ ಏನಾದರೂ ಪ್ಲ್ಯಾನ್ ಮಾಡ್ತೀರಾ? ನಿಮ್ಮದೇ ಪ್ಲ್ಯಾನ್ಗಳೆಲ್ಲ ಆದರೆ ಜನರ ಮುಂದೆ ಮತ್ತು ಅದು ಇದು ಗೇಮ್ಸು ಅಂತ ನೀವೇ ಟಾರ್ಗೆಟ್ ಮಾಡೋಕ್ಕೆ ಹೆಲ್ಪ್ ಮಾಡಿಬಿಟ್ಟು ನಮ್ಮನ್ನೆಲ್ಲ ಇಲ್ಲಿವರೆಗೂ ಬಕ್ರ ಮಾಡಿದ್ರಿ, ಮತ್ತು ಮಾಡ್ತೀರಾ. ಆ ರಕ್ಷಿತ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೂ ಕೂರಿಸ್ಕೊಂಡಿದ್ದೀರಾ. ನನಗಂತೂ ಗೊತ್ತು ಗಾಯ್ಸ್, ಇವತ್ತು ಕೂಡ ಈ ಅಪ್ಪ ಅವ್ರನ್ನ ಕಳಿಸಲ್ಲ ಮನೆಗೆ, ಆಯಿತಾ? ರಕ್ಷಿತಂದೇ ತೋರಿಸ್ತಾರೆ, ಹೋಗಿ ಬಂದು ಹೋಗಿ ಬಂದು ತೋರಿಸ್ತಾರೆ. ಏನು ಪಾಪದವರು ಅಂದರೆ ಅಷ್ಟು ಸದರನ ನಿಮಗೆ? ನೀವು ನಿಮಗೆ ಸರಿಸಮ ಆದವ್ರನ್ನೇ ಕರ್ಕೊಂಡೋಗಿ ಬಿಗ್ ಬಾಸಲ್ಲಿ ಇಟ್ಕೊಳ್ಳಿ. ನಿಮ್ಮ ಕ ನಮಗೇನು ಅವಕಾಶ ಕೊಡಿ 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 ಅಂತ ನಿಮ್ಮ ಕೈ ಕಾಲು ಕಟ್ಟೋಕೆ ಏನಾದರೂ ಬಂದ್ರ ಅವರು? ಇಲ್ಲ ಅಲ್ವಾ? ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಇಂಥವ್ರನ್ನೆಲ್ಲ ಇದು ಮಾಡಿಕೊಂಡು ಅದ್ರ ಮಧ್ಯದಲ್ಲಿ ಸೆಲೆಕ್ಟೆಡ್ ಪರ್ಸನ್ ನಿಮಗೆ ಬೇಕಾದವ್ರನ್ನ ಇಟ್ಕೊಂಡು ಚೆನ್ನಾಗಿ ಆಡೋದು, ಜನರ ಪ್ರೀತಿ ಗಳಿಸಿದ ಪಾಪದವ್ರನ್ನ ನಿಮ್ಮ ಕಡೆಯಿಂದನೇ ಇಂಡೈರೆಕ್ಟಾಗಿ ಯಾಕೆ ತುಣಿಯೋಕ್ಕೆ ಹೋಗ್ತೀರಾ? ಮುಲಾಜಿಲ್ದೆ ಕೊಡಿ ಮುಖಕ್ಕೆ, ಕರೆಕ್ಟಾಗಿ ಆನ್ಸರ್ ಮಾಡಿ. ಇಷ್ಟು ದಿನ ವರ್ಷ ಇದ್ದಿದ್ದ ಪ್ರೀತಿನ ನೀವು ಹಾಗೆ ಉಳಿಸ್ಕೋಬೋದಲ್ಲ.
ಸುಮ್ಮನೆ ಏನೋ ಒಂದು ಯಾಕ್ರಿ ಸರ್ ಇದು ಮಾಡ್ತೀರಾ? ನಿಮಗೇನೆ ನಿಮ್ಮ ಆತ್ಮಸಾಕ್ಷಿಗೇನೆ ನೀವು ನಿನ್ನೆ ಮಾತಾಡಿದ್ದ ರೀತಿಯಾಗಲಿ, ರಕ್ಷಿತನ ತಪ್ಪನ್ನ ಎತ್ತಿ ಹಿಡ್ದಿದ್ದಾಗಲಿ, ಅಶ್ವಿನಿನ ಬುದ್ಧಿ ಹೇಳೋ ಥರ ತವ ತಲೆ ಸವರೋದಾಗಲಿ, ನಿಮ್ಮ ವ್ಯಕ್ತಿತ್ವಕ್ಕೆ ಇದು ಶೂಟಬಲ್ಲ ಸುದೀಪ್ ಸರ್? ನಿಮಗಿದು ಸರಿ ಅನಿಸತ್ತಾ? ಸರಿ ಅನಿಸುತ್ತಾ ಹೇಳಿ? ಎಲ್ಲರನ್ನೂ ಬಿಡ್ತೀರಾ? ಒಟ್ಟಿನಲ್ಲಿ ನೀವು ಅವ್ರಿಗೆ ಕ್ಲೀನ್ ಚಿಟ್ ಕೊಡಬೇಕಿತ್ತು ಅಷ್ಟೇ. ಕ್ಲೀನ್ ಚಿಟ್ ಕೊಟ್ಬಿಟ್ಟು ಕ್ಲೋಸ್ ಮಾಡಬೇಕು. ಅದಕ್ಕಾಗಿ ಇಷ್ಟೆಲ್ಲ ಸುತ್ತಿ ಬಳಸಿ ಕೊಂಕಣ ಸುತ್ತಿ ಮೈಲಾರ ಬಂದ ಅನ್ನೋ ಹಾಗೆ ಸುತ್ತಿ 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 ಪುನಃ ಅದನ್ನೇ ನಿನ್ನೆ ಸಾಟರ್ಡೆ ಫುಲ್ಲು ಮುಗಿಸ್ಬಿಟ್ರಿ. ನೀವೇ ಥಿಂಕ್ ಮಾಡಿ, ನಿಮಗಿದು ಥರ ಅನಿಸುತ್ತಾ? ಅವಳು ಯಾರು? ನಾನು ಪ್ರತಿ ಇದರಲ್ಲೂ ಹೇಳ್ತಾ ಇರ್ತೀನಿ, ಪ್ರೀತಿ ಸಂಪಾದನೆ ಮಾಡಬೇಕು, ಎಲ್ಲ ಚೆನ್ನಾಗಿ ಕಾಣಬೇಕು ಅಂದರೆ ಬೆಲೆ ಕೊಡಬೇಕು. ಅದರಲ್ಲೂ ಅವಳು ನನಗೆ ಬೆಲೆ ಕೊಡಲ್ಲ, ನಾನು ಪರ್ಸ್ನಲ್ಲಾಗಿಯೇ ಅವಳಿಗೆ ಲೆಟರ್ ಸಿಗದೆ ಹಾಗೆ ಮಾಡಿದೆ, ಓಕೆ ನನಗೆ ಪರ್ಸ್ನಲ್ಲಾಗಿ ಹರ್ಟ್ ಆಯಿತು ಅಂತ ಬೊಗಳದ್ಲಲ್ಲ ಅವಳು, ಕಂತ್ರಿ ಕಜ್ಜಿ ನಾಯಿ. ಹಾಂ, ಪ್ರೀತಿನ ಬೇಡಿ, ಭಿಕ್ಷೆ ಬೇಡಿ ಅಲ್ಲ, ನಂಬಿಕೆ, ವಿಶ್ವಾಸ, ಪ್ರೀತಿ, ಬೆಲೆನ ತಗೊಳ್ಳೋದು. ಭಿಕ್ಷೆ ಬೇಡಿ ತಗೋತಾರಾ? ಈ ಮಲ್ಲಮ್ಮನಂಥವ್ರು ಪಾಪ ವಿದ್ಯೆ ಗೊತ್ತೇ, ಬರೆಯೋಕೆ ಗೊತ್ತಿಲ್ಲ, ಓದೋಕೆ ಗೊತ್ತಿಲ್ಲ, ಅಲ್ಲಿ ನೀವು ಹೇಳಿದ್ದು ಪಾಪ ಕರೆಕ್ಟಾಗಿ ಕೆಲವೊಂದು ಗೇಮ್ಸನ್ನ ಅರ್ಥ ಮಾಡೋಕೆ ಗೊತ್ತು ಗೊತ್ತಿರಲಿಲ್ಲ. ಅಷ್ಟು ಚೆನ್ನಾಗಿ ಆಟ ಆಡಿ ಎಲ್ಲ ಮಾಡಿ ಎಲ್ಲರ ಜೊತೆ ಅಮ್ಮ ಅಮ್ಮ ಅಜ್ಜಿ ಅನ್ಸ್ಕೊಬಿಟ್ಟು ಚೆನ್ನಾಗಿ ಹೋದ್ರಲ್ಲ. ಅವ್ರದ್ದು ದೊಡ್ಡ ಶ್ರೀಮಂತರು ಅಂತ ಆಗಲಿ, ದೊಡ್ಡ ಸಾಧನೆ ಮಾಡಿದವರು ಅಂತ ಆಗಲಿ, ಇಲ್ಲ ವೆಲ್ ಎಜುಕೇಟೆಡ್ ಅಂತ ಆಗಲಿ, ವೆಲ್ ಸೆಟಲ್ಡ್ ಅಂತ ಆಗಲಿ, ಆ ಥರ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮನಿಗೆ ಪ್ರೀತಿ ಕೊಟ್ರಾ? ಇಲ್ಲ ಅಲ್ವಾ? ಚೆನ್ನಾಗಿದ್ರು, ಚೆನ್ನಾಗಿ ಆಡ್ತಾ ಇದ್ರು, ಅವ್ರ ತನ ಅವರು ಬಿಡಲಿಲ್ಲ, ಇದ್ದಾಗೆ ಇದ್ದರು, ಯಾರನ್ನು ತುಳಿಬೇಕು ಅನ್ನೋ ಇದು ಇರಲಿಲ್ಲ, ಹಾಗಾಗಿ ಪ್ರೀತಿ ಸಂಪಾದನೆ ಮಾಡಿದ್ಲು. ಇವಳು ಇರಲಿ ಆ ಥರ ಎಲ್ಲ. ಇವಳು ಇದ್ದರೆ ನಾವೆಲ್ಲ ಯಾಕೆ ದ್ವೇಷ ಮಾಡ್ತೀವಿ? ಏನು ನಮಗೇನು ಅಷ್ಟು ಅರ್ಥ ಆಗಲ್ವಾ? ಏನು ನಾವೆಲ್ಲ ಏನು ಪೆದ್ರಾ? ಇಷ್ಟು ಧೈರ್ಯವಾಗಿ ನಿಂತ್ಕೊಂಡು ಒಂದು ಯೂಟ್ಯೂಬ್ ಚಾನೆಲ್ನ ನಡೆಸ್ಕೊಂಡು ನಿಮ್ಮಗಳದ ಬೇಳೆ, ನಿಮ್ಮದು ಏನೆಲ್ಲ ನಿಮ್ಮದು ಇದಿದೆ ಅದನ್ನೆಲ್ಲ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡೋ ನಮಗೆ ಏನು ಭಯನ? ನಾವು ಚೆನ್ನಾಗಿದ್ದರೆ ಚೆನ್ನಾಗಿ ಆಡಿ ಚೆನ್ನಾಗಿ ವಾವ್ ಶಬಾಷ್ ಅಂತೀವಿ. ಹಾಂ, ಒಂದು ಸಲ ಜಾನ್ವಿ ಕೂಡ ಅವಮಾನ ಮಾಡಿದ್ಲು, ನೀನೇನು ಸಾಧನೆ ಮಾಡಿ ಬಂದಿದೀಯ, ಎಷ್ಟು ಅಂತ ತಡೆಯೋಕ್ಕೆ ಸಾಧ್ಯ? ಒಂದು ಕಲ್ಲು ಉಳಿ ಪಟ್ಟು ಹೊಡೆದಂಗೆ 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 ಶಿಲೆ ಆದರೆ ಪರವಾಗಿಲ್ಲ, ಇಲ್ಲ ಇದನ್ನು ಶಿಲೆ ಬೇಡ, ಇದನ್ನು ಒಡೆದಾಕೋ ಉದ್ದೇಶದಿಂದನೇ ಹೊಡಿತಾ ಇದ್ರೆ ಕಲ್ಲೇನಾಗುತ್ತೆ, ಛಿದ್ರ ಆಗುತ್ತಲ್ವಾ? ಇಲ್ಲ ನಾನು ಇದರಿಂದ ಒಂದು ಶಿಲೆ ಮಾಡ್ತೀನಿ ಅಂತ ಹೊಡೆಯೋದಕ್ಕೂ, ಇಲ್ಲ ಇದನ್ನು ನುಚ್ಚು ನೂರು ಮಾಡ್ತೀನಿ ಅಂತ ಹೊಡೆಯೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಲ್ವಾ ಸುದೀಪ್ ಸರ್? ನಾನು ಶಿಲೆ ಮಾಡ್ತೀನಿ ಅನ್ನೋ ಒಂದು ಇದರಲ್ಲಿ ನೀವು ಇಂಡೈರೆಕ್ಟಾಗಿ ಆ ಮಗುನ ಹೆದರಿಸ್ತಾ ಇದ್ದೀರಾ. ಇವಳು ನಾನೇ ಹೋಗ್ಬಿಟ್ಟು ನಾನೇ ಗ ದೊಡ್ಡ ಒಂದು ಶಿಲೆ ಆಗಿಬಿಡೋಣ ಅಂತ ಬೇಕ ಬಿಟ್ಟು ಎರ್ರ ಬಿರಿ ಯಾರ್ಯಾರು ಬೇಕೋ ಅವ್ರನ್ನೆಲ್ಲ ಜೊತೆ ಕೂರಿಸ್ಕೊಂಡ್ಬಿಟ್ಟು ಹೊಡೆದು ಪುಡಿ ಮಾಡ್ತಿದ್ದಾಳೆ. ನಮ್ಮ ರಕ್ಷಿತನ ವ್ಯಕ್ತಿತ್ವನಾಗಲಿ, ಆ ಪಾಪ ಹೆಣ್ಮಗುಗೆ ಅನ್ಬಾರ್ದಂದು ಏನೇನೋ ಅಂದು ಇದನ್ನು ಮಾತ್ರ ಹೈಲೈಟ್ ಮಾಡಿ ತೋರಿಸಿದ್ರಲ್ಲ ಮಿಸ್ಟರ್ ಸುದೀಪ್ ಸರ್ ಅವರೇ. ಎಸ್ ಕ್ಯಾಟಗರಿ ಅಂತ ಮಾತಾಡಿದ್ಲಲ್ಲ, ಆಗ ಬಾಯಿ ಮುಚ್ಕೊಂಡಿದ್ರಿ, ನನಗೆ ಕಿವಿನೇ ಕೇಳಿಸಿಲ್ಲ ಅನ್ನೋ ಥರ. ಯಾಕೆ ಅದನ್ನು ಹೈಲೈಟ್ ಮಾಡಿ ತೋರಿಸ್ಲಿಲ್ಲ ನೀವು? ಹಿಂಗೆ ತಲೆ ಕೆರ್ಕೊಂತಾಳೆ, ಕೊಳಕು ಗಲೀಜು ಅಂತ ಅವಳು ಮಾತಾಡಿದ್ದನ್ನು ಯಾಕೆ ಹೈಲೈಟ್ ಮಾಡಿ ತೋರಿಸ್ತಾ ಇಲ್ಲ? ಬರೀ ರಕ್ಷಿತನ ಕಾಲನ್ನು ತ್ರೀ ಟೈಮ್ ವಿಡಿಯೋ ಹಾಕಿ ತೋರಿಸಿದ್ರಿ. ಹುಚ್ಚಿಡ್ದಿದ್ಯಾ ಮಗುಗೆ ಸುಮ್ಮನೆ ಸುಮ್ಮನೆ ತೋರ್ಸೋಕ್ಕೆ? ಎಷ್ಟು ಟಾರ್ಗೆಟ್ ಮಾಡ್ತಾರೆ. ಅದು ಹಾಗಾಗೋಕ್ಕೆ ಕಾರಣ ಏನು? ರಿಷಾ ರಾಶಿಕಾ ಎಲ್ಲ ಮಾತಾಡಿಕೊಂಡು ಕಿಚನ್ ಹತ್ರ ನಿಂತಾಗ ಈ ಮಗು ಹೋದಾಗ ಏಯ್ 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 ಮುಚ್ ಮುಚ್ ಮುಚ್ಚು, ನೀನ್ಯಾಕೆ ಬಂದೆ, ನೀನ್ಯಾಕೆ ಮುಗ್ ತೋರಿಸ್ತೀಯ, ಇಲ್ಲಿ ಮಾತಾಡೋದನ್ನ ಅಲ್ಲೋಗಿ ಮೆನಿಪ್ಯುಲೇಟ್ ಮಾಡಿ ಬೇರೆ ಥರ ಹೇಳ್ತಾ ಇದೀಯಾ ಅಂತ ಕೆದಿಕೊಂಡು ಕೆದಿಕೊಂಡು ಹೋಗಿದ್ದಕ್ಕಲ್ವಾ ಹುಡುಗಿ ಬ್ಲಾಸ್ಟ್ ಆಗಿದ್ದು. ಆಮೇಲೆ ಕಾವ್ಯ ಮತ್ತು ಅಶ್ವಿನಿ ಮಧ್ಯದಲ್ಲಿ ಏನೋ ನಡೀತಿರುವಾಗ ಈ ಮಗು ಎಂಟ್ರಿ ಆಯಿತು, ತಪ್ಪೇನಿಲ್ಲ, ಅವ್ರವ್ರ ಫ್ರೆಂಡ್ಶಿಪ್ ಚೆನ್ನಾಗಿದೆ ಅಂದರೆ ಮಾತಾಡ್ಕೊಳ್ಳಿ ಬಿಡಿ, ಮಧ್ಯ ಬರಲಿ ಬಿಡಿ, ಟಾರ್ಗೆಟ್ ಇದ್ದಿದ್ದೇ ಇವರಿಬ್ಬರು ಅನ್ನುವಾಗ ಮಾತಾಡ್ತಾಳೆ. ಸುಮ್ಮನೆ ಸುಮ್ಮನೆ ಮಾತಾಡಿದ್ಲಾ? ಯಾಕೆ ಕಣ್ ಕಂಡಿಲ್ವಾ ಸುದೀಪ್ ಸರ್ ನಿಮಗೆ? ಕಣ್ ಕಾಣಿಸ್ಲಿಲ್ವಾ? ನಿಮ್ಮ ಉದ್ದೇಶನೇ ಅವ್ರನ್ನ ಉಳಿಸ್ಕೋಬೇಕು, ಸೇವ್ ಮಾಡ್ಕೋಬೇಕು ಅನ್ನೋದನ್ನು ಜನಗಳು ಡಿಸೈಡ್ ಮಾಡೋದನ್ನು, ಜನಗಳು ಸೆಲೆಕ್ಟೆಡ್ ಅನ್ನೋ ನಮ್ಮ ಮೇಲೆ ಇದು ಹಾಕಿಬಿಟ್ಟು ಸೆಲೆಕ್ಟ್ ಮಾಡ್ತಿರೋದು, ಉಳಿಸ್ಕೊಳ್ಳೋಕ್ಕೆ ಸಾಥ್ ಕೊಡ್ತಿರೋದು ಎಲ್ಲ ನೀವೇ. ನಿಮಗೆ ಮೀಟ್ರ್ ಇಲ್ಲ, ಕೆಪಾಸಿಟಿ ಇಲ್ಲ. ಅಶ್ವಿನಿದು ಏನೇನಿತ್ತು ಅವಳದು ಮಾಡಿರೋ ತಪ್ಪನ್ನು ಎತ್ತಿ ಆಡಿ ಅವಳನ್ನ ತಿದ್ದೋಕೆ ನಿಮಗೆ ಕೆಪಾಸಿಟಿ ಇಲ್ಲ. ಅವಳು ಬಿಗ್ ಬಾಸ್ ಮನೆಯಿಂದ ಹೋದರೆ ಏನು ನೀವು ಕಳ್ಕೊತೀರ ನಮಗಂತೂ ಗೊತ್ತಿಲ್ಲಪ್ಪ. ನಾವುಗಳೆಲ್ಲ ಪೀಡೆ ತೊಲಗಿದ್ರೆ ಸಾಕು, ಪೀಡೆ ತೊಲಗಿದ್ರೆ ಸಾಕು ಅಂತ ಕಾಯ್ತಾ ಇದ್ವಿ. ಬಿಗ್ ಬಾಸ್ ಮನೆ ಶಾಂತವಾಗಿರುತ್ತೆ, ಇನ್ನೂ ಚೆನ್ನಾಗಿ ನೋಡ್ಬೋದಂತ. ನೀವೇನು ಉದ್ದೇಶ ಇಟ್ಕೊಂಡು ಆ ಮಾರೆಯಣಿನ ಇಟ್ಕೊಂಡಿದ್ದೀರ. ಓಕೆ ಫ್ರೆಂಡ್ಸ್, ಇವು ಇವ್ರ ಬಗ್ಗೆ ಏನಂತ ಮಾತಾಡೋದು ನೋಡೋಣ ಇವತ್ತಿನ ಎಪಿಸೋಡು. ರಿಷನಿಗೆ ಕ್ಲಾಸ್ ಇದೆ ಇವತ್ತು ಅನ್ಸುತ್ತೆ. ನಮ್ಮ ಕಾಕ್ರೋಚ್ ಸುದಿ ಯಾಕೋ ಅಮಿಕೊಂಡಿದ್ದಾನೆ. ಈ ವಾರ ಸ್ವಲ್ಪ ಇದಾಗೋಣ, ಹೇಗೋ ಒಂದೆರಡು ವಾರಕ್ಕೆ ಎದ್ದು ಓಡೋಗ್ತೀನಿ, ಓಡಿಸ್ತಾರೆ ಜನ ಅಂತ ಡಿಸೈಡ್ ಆಗಿರ್ಬೋದು. ಇನ್ನು ಧ್ರುವ ಅವನು ಅವನ ಬಗ್ಗೆ ಮಾತಾಡೋದೇ ವೇಸ್ಟು ಅನಿಸುತ್ತೆ. ಬಕೆಟ್ ರಾಜ ಅವನು ಅವನು ಏನು ಮಾತಾಡ್ತೀನಿ, ಏನು ಆಡ್ತೀನಿ, ನಾನು ಯಾಕೆ ಬಂದೆ ಅನ್ನೋದೇ ಆ ಪುಣ್ಯಾತ್ಮನಿಗೆ ಮೈಂಡಲ್ಲಿಲ್ಲ. ನೋಡೋಣ ಇವತ್ತು ಹೇಗಿರುತ್ತೆ. ನಿಮಗೆ ನಿನ್ನೆ ಎಪಿಸೋಡು ಏನು ಅನ್ನಿಸ್ತು, ಹೇಗೆ ಅನ್ನಿಸ್ತು ಅನ್ನೋದನ್ನು ನನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಫ್ರೆಂಡ್ ಸ್ವಲ್ಪ ನಾನು ಹೊರಗೆ ಹೋಗಬೇಕು, ತುಂಬ ಲಾಂಗ್ ಹೋಗ್ತಾ ಇದ್ದೀನಿ ಮೈಸೂರವರೇ. ನಾನು ಆಗುವಾಗೆಲ್ಲ ವೀಡಿಯೋ ಮಾಡ್ತೇನೆ, ನಾನು ಯಾಕೆ ಮೈಸೂರು ಹೋಗ್ತಾ ಇದ್ದೀನಿ ಏನು ಅನ್ನೋದನ್ನು ನಾನು ಮತ್ತೆ ಹೇಳ್ತೇನೆ. Okay, bye, take care, love you all. Justice for Soujanya. Bye guys.